Hi friends, Three Pearls Village ವ್ಲಾಗಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿ ಒಂದು ತಿಂಗಳು ಕಳೆಯಿತು, ಆದರೆ ನಾನು ವಾಯ್ಸ್ ಹಾಕೋದೀಗ ಫಸ್ಟ್ ಟೈಮು. ಈಗ ನಾವು ನಮ್ಮ ಗದ್ದೆಯಲ್ಲಿ ಭತ್ತ ಕೃಷಿ ಮಾಡಿದ್ದನ್ನು ತೋರಿಸ್ತಾ ಇದ್ದೇನೆ ನಿಮಗೆ. ನಾವು ಸುಮಾರು 13 ವರ್ಷ ಆಯಿತು, ಜಾಸ್ತಿ ಆಯಿತು ಗದ್ದೆಯಲ್ಲಿ ಭತ್ತ ಕೃಷಿ ಮಾಡದೆ, ಹಾಗೆ ಬಿಡ್ತಿದ್ದೆವು ನಾವು. ಆದರೆ ಈ ಸಲ ಮಾಡಿದ್ದೇವೆ. ಅದನ್ನೆಲ್ಲ ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ನೋಡಿ, ಹೀಗೆ ದೊಡ್ಡ ಕಾಡಾಗಿತ್ತು ಈ 13 ವರ್ಷದಲ್ಲಿ. ಹಾಗೆ ಅದನ್ನೆಲ್ಲ ಕಟ್ ಮಾಡಿ ಅದನ್ನೆಲ್ಲ ಕಾಡೆಲ್ಲ ತೆಗಿತಾ ಇದ್ದಾರೆ ಈಗ. ನೋಡಿ, ಇಡೀ ಗದ್ದೆಯಲ್ಲಿ ಫುಲ್ ಕಾಡಾಗಿ, ಗದ್ದೆ ಅಂತೇಳಿ ಗದ್ದೆಯ ಪರಿಚಯವೇ ಸಿಗುವುದಿಲ್ಲ. ಸೈಡಲ್ಲೆಲ್ಲ ದೊಡ್ಡ ಕಾಡಿದೆ, ಅದನ್ನೆಲ್ಲ ತೆಗಿತಾ ಇದ್ದಾರೆ, ಕ್ಲೀನ್ ಮಾಡ್ತಾ ಇದ್ದಾರೆ ಎಲ್ಲ. ನೋಡಿ, ಇದು ಟ್ರ್ಯಾಕ್ಟರಲ್ಲಿ ಗದ್ದೆ ಉಳುವುದು. ಇದೀಗ ಎರಡನೇ ಸಲ ಉಳುವುದು. ಒಂದು 4 ದಿವಸದ ಮೊದಲು ಒಂದು ಸಲ ಉತ್ತಾಗಿದೆ ಗದ್ದೆ. ಅದಕ್ಕೆ ಈಗ ಅದರಲ್ಲಿ ಹಾಕಿದ ಸೊಪ್ಪು ಹುಲ್ಲು ಎಲ್ಲ ಹಾಕಿದ್ದು ಎಲ್ಲ ಹುಡಿಯಾಗಿದೆ. ಈಗ ಒಳ್ಳೆ ಕೆಸರಾಗಿದೆ ಅದು. ಮಕ್ಕಳು ಟ್ರ್ಯಾಕ್ಟರಲ್ಲಿ ಕುಳಿತುಕೊಂಡಿದ್ದಾರೆ. ನೋಡಿ, ಅವರೆಷ್ಟು ಖುಷಿಯಿಂದ ಇದ್ದಾರೆ. ಅವರು ಫಸ್ಟ್ ಟೈಮ್ ಇದನ್ನೆಲ್ಲ ನೋಡುವುದು, ಈ ಗದ್ದೆ ಭತ್ತ ಕೃಷಿ ಮಾಡುವುದು. ದೂರದಿಂದ ನೋಡಿರ್ಬೋದು, ಆದರೆ ಹತ್ತಿರದಿಂದ ನಮ್ಮ ಮನೆಯಲ್ಲಿ ಮಾಡುವುದನ್ನು ಅವರು ಫಸ್ಟ್ ನೋಡುವುದು. ಅವರಿಗೆ ಈ ಟ್ರ್ಯಾಕ್ಟರ್, JCB ಇಂಥ ಗಾಡಿಗಳೆಲ್ಲ ಅವರಿಗೆ ತುಂಬ ಇಷ್ಟ. ಹತ್ತಿರದಿಂದ ನೋಡುವುದು, ಅದರಲ್ಲಿ ಕುಳಿತುಕೊಳ್ಳುವುದು ಅಂದರೆ ಅವರಿಗೆ ತುಂಬ ಖುಷಿ. ಇಲ್ಲಿ ನೋಡಿ, ಅವರು ನೀರಲ್ಲಿ ಕೂಡ ಆಟ ಆಡ್ತಾ ಇದ್ದಾರೆ. ಇದು ಭತ್ತದ ಬೀಜವನ್ನು ಮೊಳಕೆ ಬರಲಿಕ್ಕೆ ಹಾಕಿದ್ದು. ಇದರಲ್ಲಿ ಸೆಗಣಿ ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದು. ಇದು ಈಗ ಮೊಳಕೆ ಬಂದಿದೆ, ಸಣ್ಣ ಸಣ್ಣ ಗಿಡಗಳು ಕಾಣ್ತಾ ಇವೆ ಇಲ್ಲಿ. ನೇಜಿ ದೊಡ್ಡದಾಗಿದೆ. ಇದು ನಾವು ಭತ್ತ ಮೊಳಕೆ ಬರಲಿಕ್ಕೆ ಹಾಕಿದ ಅದೇ ದಿವಸ ಅದಕ್ಕೆ ಮೇಲೆಲ್ಲ ಫುಲ್ ಮುಚ್ಚಿದ್ದೇವೆ. ಅಂದರೆ ನವಿಲು, ಹಂದಿಗಳೆಲ್ಲ ಉಪದ್ರ ಜಾಸ್ತಿ ಇದೆ. ಹಾಗೆ ಬಿಟ್ಟರೆ ಅದರಲ್ಲಿ ಏನು ಬಾಕಿ ಆಗಲಿಕ್ಕಿಲ್ಲ, ಎಲ್ಲ ತಿಂದು.
ನಮ್ಮ ಗದ್ದೆಯ ಸೈಡಲ್ಲಿ ಒಂದು ಸಣ್ಣ ತೋಡು ಉಂಟು. ಆ ತೋಡಿನ ನೀರು ಈಚೆ ನಾವು ಗದ್ದೆಗೆ ಹಾಕ್ತಾ ಇದ್ದೇವೆ. ಆದರೆ ಈಗ ನೀರು ಕಡಿಮೆ ಆಗಿದೆ. ತುಂಬ ದಿವಸದ ನಂತರ ಮಳೆ ಇರಲಿಲ್ಲ, ಒಂದು 2, 3, 4 ದಿವಸ ಮಳೆ ಇರಲಿಲ್ಲ, ಆದ ಕಾರಣ ನೀರು ಕಡಿಮೆ ಆಗಿದೆ.
ಇದು ಪೊರ್ಚುನ ಕಾಣಿಲ್ಲ.
ನೇಜಿ ಎಲ್ಲ ದೊಡ್ಡದಾಗಿದೆ, ನೆಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮಿಷನ್ನಲ್ಲೇ ನೆಡ್ತಾ ಇದ್ದಾರೆ. ಮಿಷನ್ನಲ್ಲಿ ಅದರ ಬೇಗ ಆಗ್ತದೆ. ನೋಡಿ, ಇಷ್ಟು ಕ್ಲೀನಾಗಿ ಲೈನಾಗಿ ನೇಜಿ ನೆಟ್ಟುಕೊಂಡು ಬರ್ತದೆ ಮಿಷನ್. ಅದು ಒಂದೊಂದೇ ಮ್ಯಾಟ್ ಅದರಲ್ಲಿ ಇಟ್ಟು ಕೊಡೋದು. ಹತ್ತಿರದವರೆಲ್ಲ ನೋಡಲಿಕ್ಕೆ ಬಂದಿದ್ದಾರೆ ಮಿಷನಲ್ಲಿ ನೆಡುವುದನ್ನು. ಟ್ರ್ಯಾಕ್ಟರ್ ಬರುವಾಗ ಕೂಡ ಬಂದಿದ್ದರು ಜನ, ಹತ್ತಿರದವರೆಲ್ಲ ನೋಡಲಿಕ್ಕೆ. ಈಗ ತುಂಬ ವರ್ಷ ಆಯಿತು, ಆದರೂ ಮಿಷನ್ ತರೋದು ಇಲ್ಲಿಗೆ ಫಸ್ಟ್ ನಾವು. ಮೊದಲೆಲ್ಲ ಕೈಯಲ್ಲೇ ನೆಡ್ತಾ ಇದ್ದದ್ದು. ಭತ್ತ ಎಲ್ಲ ಒಣಗಿದೆ, ಒಳ್ಳೆ ಬೆಳೆ ಬಂದಿದೆ. ಆದರೆ ಅದರ ಎಡೆಯಲ್ಲಿ ಹಂದಿಗಳು ಮಾತ್ರ ಬಂದು ಸ್ವಲ್ಪ ಹಾಳು ಮಾಡಿದ, ಸ್ವಲ್ಪ ಹಾಳಾಗಿದೆ ಅದರ ಎಡೆಯಲ್ಲಿ. ಮತ್ತು 2 ದಿವಸ ಮಳೆ ಕೂಡ ಇತ್ತು. ಭತ್ತ ಎಲ್ಲ ಒಣಗಿದ್ದು ಚೆನ್ನಾಗಿ ಕಾಣ್ತಾ ಉಂಟು. ಇನ್ನು 2 ದಿವಸದಲ್ಲಿ ಇದನ್ನು ಕೊಯ್ಲಿಕ್ಕೆ ಇದೆ. ಅದು ಮಿಷನ್ನಲ್ಲೇ ಕೊಯ್ಯುವುದು. ಅದನ್ನೆಲ್ಲ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನೀವು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.